ಧರ್ಮಸ್ಥಳದಲ್ಲಿ ಇಲ್ಲದ ಕೇಸನ್ನ ಹುಡುಕಿ ರಾಡಿ ಮಾಡಿದ್ದಾರೆ. ಧಾರ್ಮಿಕ ಕೇಂದ್ರಗಳ ಮೇಲಿನ ನಂಬಿಕೆಯನ್ನ ಕಡಿಮೆ ಮಾಡಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಪ್ರಹ್ಲಾದ್ ಜೋಶಿ ಕಿಡಿಕಾರಿದ್ದಾರೆ. ಶ್ರದ್ಧಾ ಕೇಂದ್ರಗಳ ಮೇಲಿನ ದಾಳಿಗೆ ಕಾಂಗ್ರೆಸ್ ಸಾಥ್ ಕೊಟ್ಟಿದೆ. ನಾಳೆ ನಾನು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀನಿ, ಬಿಜೆಪಿ ಜೆಡಿಎಸ್ ಪ್ರತ್ಯೇಕ ಹೋರಾಟ ಮಾಡಿದ್ರೆ ತಪ್ಪಿಲ್ಲ ಅಂತ ಪ್ರಹ್ಲಾದ್ ಜೋಶಿ ಹೇಳಿಕೆ ಕೊಟ್ಟಿದ್ದಾರೆ.
ನಾಳೆ ಧರ್ಮಸ್ಥಳಕ್ಕೆ ನಾವು ಹೋಗ್ತಾ ಇದ್ದೇವೆ. ಧರ್ಮಸ್ಥಳದಲ್ಲಿ ಇವರೇನು ಇಲ್ಲಿವರೆಗೆ ಮಾಡಿದ್ದಾರೆ, ರಾಜ್ಯ ಸರ್ಕಾರದ ಒತ್ತಾಸೆಯಿಂದ ಇಲ್ಲದ ಒಂದು ಪ್ರಕರಣವನ್ನು ಹುಡುಕಿ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಮೇಲೆ ಶ್ರದ್ಧೆಯನ್ನು ಕಮ್ಮಿ ಮಾಡಿ, ಯಾಕಂದ್ರೆ ವಿಶೇಷವಾಗಿ ದೇಶದಲ್ಲಿಯೂ ಆಯಿತು ಮತ್ತು ದಕ್ಷಿಣ ಕನ್ನಡದಲ್ಲಿ, ಮಂಗಳೂರು ಜಿಲ್ಲೆಯಲ್ಲಿ ಅಲ್ಲಿ ಇವ್ರಿಗೇನೂ ಮಾಡೋಕ್ಕಾಗಿಲ್ಲ. ಏನಾದರೂ ಅಲ್ಲೇ ಎಲ್ಲ ಸಂದರ್ಭದಲ್ಲಿಯೂ ಹಿಂದುತ್ವದ ಪರವಾದ ವಾತಾವರಣ ಇರುವುದರಿಂದ ಅವ್ರಿಗೇನೂ ಮಾಡ್ಲಿಕ್ಕಾಗಿಲ್ಲ. ಅದಕ್ಕೆ ಈ ಶ್ರದ್ಧಾ ಕೇಂದ್ರಗಳ ಮೇಲೆ ಅಟ್ಯಾಕ್ ಮಾಡಿದ್ರೆ ಜನರ ಶ್ರದ್ಧೆ ಕಮ್ಮಿ ಆದರೆ ನಮ್ಮ ಕಡೆ ಬರ್ಬೋದು ಅನ್ನುವಂಥ ಒಂದು ಧೂರ್ತ ವಿಚಾರದಿಂದ ಈ ಕೆಲಸ ಮಾಡಿದ್ದಾರೆ. ಅದಕ್ಕೆ ಕಾಂಗ್ರೆಸ್ ಸಾಥ್ ಕೊಟ್ಟಿದೆ. ಇದು ಬಹಳ ದೌರ್ಭಾಗ್ಯದ ಸಂಗತಿ. ತಮ್ಮಂತಾವು ಅತ್ಯಂತ ದೇಶದ ಅತ್ಯಂತ ಪುರಾತನ ಪಾರ್ಟಿ ಅಂತ ಕರ್ಕೊಳ್ಳೋರು ಈ ನೆಹರು ಗಾಂಧಿ ಫ್ಯಾಮಿಲಿ ಬರೋಕ್ಕಿಂತ ಮೊದಲ ಬಹಳಷ್ಟು ರಾಷ್ಟ್ರೀಯವಾದಿಗಳು ಒರಿಜಿನಲ್ ಕಾಂಗ್ರೆಸ್ ಪಾರ್ಟಿಯೊಳಗಿದ್ದಂಥ ಹೆಸರಿನೊಳಗಿರುವಂತಹ ಪಾರ್ಟಿ ಇವತ್ತು ದೇಶದ ಅಸ್ಮಿತೆಯ ಬಗ್ಗೆ ಈ ರೀತಿಯಾದಂಥ ಒಂದು ಆಟವನ್ನು ಆಡ್ತಾ ಇರುವುದನ್ನ ನಾನು ಅತ್ಯುಗ್ರವಾಗಿ ಖಂಡಿಸ್ತೇನೆ. ಅದನ್ನು ಖಂಡಿಸ್ಲಿಕ್ಕೆ
ಧರ್ಮಸ್ಥಳದಲ್ಲಿ ಇಲ್ಲದ ಕೇಸನ್ನ ಹುಡುಕಿ ರಾಡಿ ಮಾಡಿದ್ದಾರೆ. ಧಾರ್ಮಿಕ ಕೇಂದ್ರಗಳ ಮೇಲಿನ ನಂಬಿಕೆಯನ್ನ ಕಡಿಮೆ ಮಾಡಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಪ್ರಹ್ಲಾದ್ ಜೋಶಿ ಕಿಡಿಕಾರಿದ್ದಾರೆ. ಶ್ರದ್ಧಾ ಕೇಂದ್ರಗಳ ಮೇಲಿನ ದಾಳಿಗೆ ಕಾಂಗ್ರೆಸ್ ಸಾಥ್ ಕೊಟ್ಟಿದೆ. ನಾಳೆ ನಾನು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀನಿ, ಬಿಜೆಪಿ ಜೆಡಿಎಸ್ ಪ್ರತ್ಯೇಕ ಹೋರಾಟ ಮಾಡಿದ್ರೆ ತಪ್ಪಿಲ್ಲ ಅಂತ ಪ್ರಹ್ಲಾದ್ ಜೋಶಿ ಹೇಳಿಕೆ ಕೊಟ್ಟಿದ್ದಾರೆ.
ನಾಳೆ ಧರ್ಮಸ್ಥಳಕ್ಕೆ ನಾವು ಹೋಗ್ತಾ ಇದ್ದೇವೆ. ಧರ್ಮಸ್ಥಳದಲ್ಲಿ ಇವರೇನು ಇಲ್ಲಿವರೆಗೆ ಮಾಡಿದ್ದಾರೆ, ರಾಜ್ಯ ಸರ್ಕಾರದ ಒತ್ತಾಸೆಯಿಂದ ಇಲ್ಲದ ಒಂದು ಪ್ರಕರಣವನ್ನು ಹುಡುಕಿ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಮೇಲೆ ಶ್ರದ್ಧೆಯನ್ನು ಕಮ್ಮಿ ಮಾಡಿ, ಯಾಕಂದ್ರೆ ವಿಶೇಷವಾಗಿ ದೇಶದಲ್ಲಿಯೂ ಆಯಿತು ಮತ್ತು ದಕ್ಷಿಣ ಕನ್ನಡದಲ್ಲಿ, ಮಂಗಳೂರು ಜಿಲ್ಲೆಯಲ್ಲಿ ಅಲ್ಲಿ ಇವ್ರಿಗೇನೂ ಮಾಡೋಕ್ಕಾಗಿಲ್ಲ. ಏನಾದರೂ ಅಲ್ಲೇ ಎಲ್ಲ ಸಂದರ್ಭದಲ್ಲಿಯೂ ಹಿಂದುತ್ವದ ಪರವಾದ ವಾತಾವರಣ ಇರುವುದರಿಂದ ಅವ್ರಿಗೇನೂ ಮಾಡ್ಲಿಕ್ಕಾಗಿಲ್ಲ. ಅದಕ್ಕೆ ಈ ಶ್ರದ್ಧಾ ಕೇಂದ್ರಗಳ ಮೇಲೆ ಅಟ್ಯಾಕ್ ಮಾಡಿದ್ರೆ ಜನರ ಶ್ರದ್ಧೆ ಕಮ್ಮಿ ಆದರೆ ನಮ್ಮ ಕಡೆ ಬರ್ಬೋದು ಅನ್ನುವಂಥ ಒಂದು ಧೂರ್ತ ವಿಚಾರದಿಂದ ಈ ಕೆಲಸ ಮಾಡಿದ್ದಾರೆ. ಅದಕ್ಕೆ ಕಾಂಗ್ರೆಸ್ ಸಾಥ್ ಕೊಟ್ಟಿದೆ. ಇದು ಬಹಳ ದೌರ್ಭಾಗ್ಯದ ಸಂಗತಿ. ತಮ್ಮಂತಾವು ಅತ್ಯಂತ ದೇಶದ ಅತ್ಯಂತ ಪುರಾತನ ಪಾರ್ಟಿ ಅಂತ ಕರ್ಕೊಳ್ಳೋರು ಈ ನೆಹರು ಗಾಂಧಿ ಫ್ಯಾಮಿಲಿ ಬರೋಕ್ಕಿಂತ ಮೊದಲ ಬಹಳಷ್ಟು ರಾಷ್ಟ್ರೀಯವಾದಿಗಳು ಒರಿಜಿನಲ್ ಕಾಂಗ್ರೆಸ್ ಪಾರ್ಟಿಯೊಳಗಿದ್ದಂಥ ಹೆಸರಿನೊಳಗಿರುವಂಥ ಪಾರ್ಟಿ ಇವತ್ತು ದೇಶದ ಅಸ್ಮಿತೆಯ ಬಗ್ಗೆ ಈ ರೀತಿಯಾದಂಥ ಒಂದು ಆಟವನ್ನು ಆಡ್ತಾ ಇರುವುದನ್ನು ನಾನು ಅತ್ಯುಗ್ರವಾಗಿ ಖಂಡಿಸ್ತೇನೆ. ಅದನ್ನು ಖಂಡಿಸ್ಲಿಕ್ಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.